ಉತ್ತರ ಕರ್ನಾಟಕದ ಪ್ರಸಿದ್ಧ ಗಾಯಕರಲ್ಲಿ ಒಬ್ಬರಾದ ಬಾಳು ಬೆಳಗುಂದಿ ಅವರು ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಆಯ್ಕೆಯಾಗಿ ಈಗ ಐದು ವಾರಗಳು ಕೂಡ ಕಳೆದವು. ಸ್ನೇಹಿತರೆ, ಬಾಳು ಬೆಳಗುಂದಿ ಅವರು ಐದನೇ ವಾರವೂ ಕೂಡ ಧೂಳು ಎಬ್ಬಿಸಿದ್ದಾರೆ. ಬಾಳು ಬೆಳಗುಂದಿ ಬರೀ ಕೇವಲ ಉತ್ತರ ಕರ್ನಾಟಕದ ಜನಪದ ಗೀತೆಗಳಲ್ಲಿ ಮಾತ್ರ ಬಾಳು ಬೆಳಗುಂದಿ ಕೇವಲ ಉತ್ತರ ಕರ್ನಾಟಕದ ಗೀತೆಗಳನ್ನು ಮಾತ್ರ ಹಾಡುವುದಿಲ್ಲ, ಎಲ್ಲ ರೀತಿಯ ಹಾಡುಗಳನ್ನು ಹಾಡ್ತೀವಿ ಅಂತೇಳಿ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಇವತ್ತು ಐದನೇ ವಾರದಂದು ಯಾವ ಜನ್ಮದ ಗೆಳತಿ ಗೆಳತಿ ಎಂಬ ಮೆಲೋಡಿ ಸಾಂಗನ್ನು ಇವತ್ತು ಹಾಡಿದ್ದಾರೆ. ಬಾಳು ಬೆಳಗುಂದಿಯವರ ವಾಯ್ಸ್ ಮತ್ತು ಹಾಡನ್ನು ಕೇಳಿ ಎಲ್ಲ ಜಡ್ಜಸ್ ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡೆದಿದ್ದಾರೆ. ಅದೇ ರೀತಿ ಬಾಳು ಬೆಳಗುಂದಿಯವರ ಹಾಡು ಎಲ್ಲ ರೀತಿಯಲ್ಲಿ ಜನಪ್ರಿಯ ಕೂಡ ಆಗ್ತಾ ಇದೆ. ಬಾಳು ಬೆಳಗುಂದಿಯವರು ಇವತ್ತು ಯಾವ ಜನ್ಮದ ಗೆಳತಿಯನ್ನು ಇನ್ನೊಬ್ಬ ಸಹಪಾಠಿಯೊಂದಿಗೆ ಈ ಹಾಡನ್ನು ಹಾಡಿದರು. ಸ್ನೇಹಿತರೆ, ಇವರ ಹಾಡನ್ನು ಕೇಳಿ ಜ್ಯೂರಿ ಮೆಂಬರ್ಸ್ ಕೂಡ ಎದ್ದು ಚಪ್ಪಾಳೆಯನ್ನು ತಟ್ಟಿದರು. ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಉತ್ತರ ಕರ್ನಾಟಕದ ಮನೆ ಮಗ ಆಗಿದ್ದ ಮೊದಲು ಈಗ ಎಲ್ಲ ಕರ್ನಾಟಕದ ಮನೆ ಮಗರು ಆಗಿದ್ದಾರೆ. ಹೌದು ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಎಂದು ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಕಾಲಿಟ್ಟರು ನೋಡಿ, ಅವರು ಕೇವಲ ಮೊದಲಿಗೆ ಸ್ಟಾರ್ ಆಗಿದ್ದರು. ಎಂದು ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಕಾಲಿಟ್ಟಾಗಿನಿಂದ ಒಬ್ಬ ಉತ್ತರ ಕರ್ನಾಟಕದ ಪ್ರಸಿದ್ಧ ಸೆಲೆಬ್ರಿಟಿ ಕೂಡ ಆಗಿದ್ದಾರೆ. ಇವರು ಕೇವಲ ಮೊದಲಿಗೆ ಜನಪದ ಹಾಡುಗಳನ್ನು ಹಾಡ್ತಿದ್ದರು, ಈಗ ಎಲ್ಲ ರೀತಿಯ ಹಾಡುಗಳನ್ನು ಹಾಡಿ ಕರ್ನಾಟಕದ ಪ್ರಸಿದ್ಧ ಗಾಯಕರು ಆಗುವುದು ಖಚಿತ. ಹೌದು ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಇನ್ನೇನು ಕೆಲವೇ ದಿನಗಳಲ್ಲಿ ಅರ್ಜುನ್ ಜನ್ಯ ಸರ್ ಅವರು ಕೂಡ ನಿಮಗೆ ಫೋನ್ ಮಾಡಿ ಕೂಡ ತಿಳಿಸ್ತೀನಿ ಅಂತ ಹೇಳಿದರೆ, ಯಾಕಪ್ಪ ಅಂದರೆ ಯಾವ ಕಾರಣಕ್ಕೆ ಕಾಲ್ ಮಾಡ್ತಾರಪ್ಪ ಅಂದ್ರೆ, ನಿಮಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಸಾಹಿತ್ಯ ರಚನೆಗಾಗಲಿ ಅಥವಾ ಯಾವುದೋ ಒಂದು ಮೂವಿಗೆ ಸಿನಿಮಾಗೆ ಏನು ಹಾಡನ್ನು ಬರಿಬೋದು ಅಥವಾ ಇಲ್ಲದೆ ಹಾಡನ್ನು ಹಾಡಲು ಆದರೂ ಕೂಡ ಬಾಳು ಬೆಳಗುಂದಿಯವರಿಗೆ ಚಾನ್ಸ್ ಕೊಡುವ ನಿರೀಕ್ಷೆಯಲ್ಲಿ ಅರ್ಜುನ್ ಜನ್ಯ ಸರ್ ಅವರು ಕೂಡ ಇರ್ತಾರೆ. ಯಾಕಪ್ಪ ಅಂದರೆ ಇವರು ಕೇವಲ ಮೂರನೇ ತರಗತಿ ಓದಿ ಯಾವ ರೀತಿ ಸಂಗೀತ ರಚನೆ ಇವರ ಶೈಲಿ ಯಾವ ರೀತಿ ಇದೆ ಅಂತ ಅದೇ ರೀತಿ ಹಾಡುಗಾರಿಕೆಯಲ್ಲೂ ಕೂಡ ಇವರು ಪ್ರಾತಿನಿಧ್ಯ ಪಡೆದಿದ್ದಾರೆ. ಅದಕ್ಕಾಗಿ ಇವರಿಗೆ ಹೊಸ ರೀತಿಯ, ಅದರಲ್ಲೂ ಈಗ ಜನಪದ ಶೈಲಿಯ ಹಾಡುಗಳನ್ನು ಮಾತ್ರ ಹಾಡುವುದು ಮತ್ತು ಬರೆಯುವುದು ಅಥವಾ ಸಾಹಿತ್ಯ ರಚನೆ ಮಾಡ್ತಿದ್ದ ಬಾಳು ಬೆಳಗುಂದಿ ಅವರಿಗೆ ಸಿನಿಮಾ ರಂಗದಲ್ಲೂ ಕೂಡ ಸಾಹಿತ್ಯವನ್ನು ಬರೆಯಲು ಕೊಟ್ಟರೆ ಯಾವ ರೀತಿ ಸಾಹಿತ್ಯವನ್ನು ಬರೀತಾರೆ, ಅದೇ ರೀತಿ ಸಿನಿಮಾದಲ್ಲಿ ಕೂಡ ಹಾಡನ್ನು ಹಾಡಲು ಕೊಟ್ಟರೆ ಯಾವ ರೀತಿ ಹಾಡನ್ನು ಹಾಡ್ತಾರೆ ಅಂತೇಳಿ ಇವರು ಅರ್ಜುನ್ ಜನ್ಯ ಸರ್ ಅವರು ನೋಡುವ ನಿರೀಕ್ಷೆಯಲ್ಲಿದ್ದಾರೆ. ಅದಕ್ಕಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಅರ್ಜುನ್ ಜನ್ಯ ಸರ್ ತೆಗೆಯುವ ಹೊಸ ಸಿನಿಮಾದಲ್ಲಿ ಸಿಂಗರ್ ಆಗಿ ಅಥವಾ ಅಥವಾ ಸಾಹಿತ್ಯ ರಚನೆಗಾದರೂ ಕೂಡ ಚಾನ್ಸ್ ಸಿಗುವ ಸಾಧ್ಯತೆ ಕೂಡ ಇರ್ತದೆ. ಅದು ಒಂದೇ ಸಾಂಗರ್ ಆಗಿರ್ಬೋದು ಅಥವಾ ಪೂರ್ತಿ ಸಿನಿಮಾಕ್ಕೆ ಇವರೇ ಸಾಹಿತ್ಯ ರಚನೆ ಆಗಿರ್ಬೋದು ಅಥವಾ ಗಾಯನ ಕೂಡ ಇವರದೇ ಮಾಡುವ ಸಾಧ್ಯತೆ ಕೂಡ ಇರ್ತದೆ. ಅದರಲ್ಲೂ ಇವ್ರದ್ದು ಸಾಹಿತ್ಯ ರಚನೆಯಲ್ಲಿ ಪ್ರಾವೀಣ್ಯತೆ ಜಾಸ್ತಿ ಇರ್ತದೆ. ಅದಕ್ಕಾಗಿ ಇವರಿಗೆ ಸಾಹಿತ್ಯ ರಚನೆಗಾಗಿ ಚಾನ್ಸ್ ಕೊಡುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಬಾಳು ಬೆಳಗುಂದಿ ಅವರು ಇದೇ ರೀತಿ ಹೆಚ್ಚಿನ ಹೆಚ್ಚಿನ ಸಿನಿಮಾಗಳಿಗೆ ಆಯ್ಕೆಯಾಗಿ ಅದೇ ರೀತಿ ಹೆಚ್ಚಿನ ಸಾಹಿತ್ಯ ರಚನೆ ಆಗಿರ್ಬೋದು ಅಥವಾ ಗಾಯನ ಮಾಡಲು ಕಲೆಗೆ ಬೆಲೆಯನ್ನು ಕಟ್ಟಲು ಸಾಧ್ಯವಿಲ್ಲ ಎಂಬ ಮಾತು ಈಗ ಕೂಡ ನಿಜವಾಗಿದೆ ಅಂತಲೇ ಹೇಳ್ಬೋದು. ಕೇವಲ ಮೂರನೇ ತರಗತಿ ಕಲಿತ ಬಾಳು ಬೆಳಗುಂದಿಯವರು ಸಾಹಿತ್ಯದಲ್ಲಿ, ಅದರಲ್ಲೂ ಸಾಹಿತ್ಯ ರಚನೆ ಮಾಡೋದರಲ್ಲಿ ಹೆಚ್ಚಿನ ಪ್ರಾವೀಣ್ಯತೆ ಕೂಡ ಹೊಂದಿದ್ದಾರೆ. ಅದೇ ರೀತಿ ಸಂಗೀತ ಹಾಡೋದರಲ್ಲಿ ಕೂಡ ತುಂಬ ಜನರನ್ನ ಮನಸ್ಸು ಕೂಡ ಗೆದ್ದಿದ್ದಾರೆ. ಈಗ ಆಲ್ರೆಡಿ ಉತ್ತರ ಕರ್ನಾಟಕದಲ್ಲಿ ಸ್ಟಾರ್ ಆಗಿದ್ದ ಬಾಳು ಬೆಳಗುಂದಿಯವರು ಈಗ ಇಡೀ ಕರ್ನಾಟಕದ ಸೆಲೆಬ್ರಿಟಿ ಕೂಡ ಆಗಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಾಳು ಬೆಳಗುಂದಿಯವರು ಕೂಡ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನೀವೇನಾದರೂ ಬಾಳು ಬೆಳಗುಂದಿಯವರ ಅಭಿಮಾನಿಯಾಗಿದ್ದರೆ ತಪ್ಪದೇ ಬಾಳು ಬೆಳಗುಂದಿಯವರಿಗೆ ವೋಟ್ ಮಾಡಿ. ವೋಟ್ ಮಾಡೋದು ಯಾವ ರೀತಿಯಪ್ಪ ಅಂದ್ರೆ ಫೈವ್ ಸೆವೆನ್ ಫೈವ್ ಸೆವೆನ್ ಫೈವ್ಗೆ ನಂಬರನ್ನು ನಿಮ್ಮ ಎಲ್ಲರೂ ತಪ್ಪದೇ ಬಾಳು ಬೆಳಗುಂದಿಯವರಿಗೆ ವೋಟ್ ಮಾಡಿ. ಫೈವ್ ಸೆವೆನ್ ಫೈವ್ ಸೆವೆನ್ ಫೈವ್ಗೆ ವೋಟ್ ಮಾಡಿ. ಯಾವ ರೀತಿಯಪ್ಪ ಅಂದ್ರೆ ಈ ನಂಬರನ್ನು ಕ್ಲಿಕ್ ಮಾಡಿ, ಸೆಂಡ್ ಮೆಸೇಜ್ ಮೇಲೆ ಕ್ಲಿಕ್ ಮಾಡಿ, ಅದರಲ್ಲಿ ನೀವು ಬಾಳು ಅಂತ ಮೆಸೇಜ್ ಮಾಡಿದರೆ ಬಾಳು ಬೆಳಗುಂದಿ ಅವರಿಗೆ ನೀವು ವೋಟ್ ಮಾಡಿದಂಗೆ ಆಗ್ತದೆ. ಇದರಿಂದ ಬಾಳು ಬೆಳಗುಂದಿಯವರು ಮುಂದೆ ಸಂಗೀತ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರ ವಿನ್ನರ್ ಆಗಲು ತುಂಬ ಹೆಲ್ಪ್ ಆಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಮೆಸೇಜ್ ಮಾಡಿ.